Hello everyone, welcome to RK StudyInfo YouTube channel. So finally Department of Collegiate Education ಕಡೆಯಿಂದ ಸರ್ಕಾರದ ಏನು ಪ್ರಥಮ ದರ್ಜೆ ಕಾಲೇಜುಗಳಿದಾವೆ, ನಮ್ಮ ರಾಜ್ಯದ ವಿವಿಧ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಗೆಸ್ಟ್ ಫ್ಯಾಕಲ್ಟೀಸ್ನ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದೆ. ಸೊ ಈ ವಿಡಿಯೋದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಈಗ ಆಲ್ರೆಡಿ ಏನು ನೋಟಿಫಿಕೇಶನ್ ಏನಾಗಿತ್ತು, ಸೊ ಅಲ್ಲಿ ಸಲ್ಲಿಸಿದಂತಹ ಅಭ್ಯರ್ಥಿಗಳು ಇನ್ನೊಮ್ಮೆ ಸಲ್ಲಿಸ್ಬೇಕಾ, ಈ ಏನು ಹೊಸ ಡೇಟ್ ಅನ್ನು ಕೊಟ್ಟಿದ್ದಾರೆ ಆ ಒಂದು ಡೇಟ್ ನಲ್ಲಿ ಯಾರು ಅರ್ಜಿಯನ್ನು ಹಾಕ್ಬೇಕಾಗತ್ತೆ, ಹಾಗೆ ಒಂದು ಹಳೆ ನೋಟಿಫಿಕೇಶನ್ ನ ಸ್ಟೇಟಸ್ ಏನಾಯಿತು, ಇವೆಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಆಫ್ ಕಾಲೇಜೇಟ್ ಎಜುಕೇಶನ್ ನ ಎಲ್ಲ ಪ್ರತಿಯೊಂದು ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಈ ಹಿಂದೆ ಜೂನ್ 25ಕ್ಕೆ ಸರ್ಕಾರ ಏನ್ ಮಾಡಿತ್ತು, ಡಿಪಾರ್ಟ್ಮೆಂಟ್ ಆಫ್ ಕಾಲೇಜ್ ಎಜುಕೇಶನ್ ಈ ಒಂದು ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗೆ ಅಧಿಸೂಚನೆಯನ್ನು ಹೊರಡಿಸಿತ್ತು. I hope ಈಗ ಆಲ್ರೆಡಿ ತುಂಬಾ ಜನ ಅಭ್ಯರ್ಥಿಗಳು ಏನ್ ಮಾಡಿರ್ತಾರ, ಈ ಒಂದು ಅರ್ಜಿಯನ್ನ ಹಾಕಿರ್ತೀರ. ಓಕೆ ಆಸ್ಪಿರೆಂಟ್ಸ್, ಸೊ ಇವತ್ತು ಈ ಒಂದು 31/7/2025 ಜುಲೈ 31ಗೆ ಏನ್ ಮಾಡಿದ್ದಾರೆ ಅವರು, ಮತ್ತೊಮ್ಮೆ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಮತ್ತೊಮ್ಮೆ ಅಡ್ವರ್ಟೈಸ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ ನೋಡಿ, ಅಡ್ವರ್ಟೈಸ್ಮೆಂಟ್ ನಂಬರ್ 3 ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಅಡ್ವರ್ಟೈಸ್ಮೆಂಟ್ ನಂಬರ್ 3 ಅನ್ನ ಹಾಕಿದ್ದಾರೆ. ಅಂಡ್ ಇಲ್ಲಿ ಹೇಳ್ತಾ ಇದ್ದಾರೆ ದಟ್ 2025-26ನೇ ಶೈಕ್ಷಣಿಕ ಸಾಲಿಗೆ ನಾವೇನ್ ಮಾಡ್ತಾ ಇದ್ದೇವೆ, ಗೆಸ್ಟ್ ಫ್ಯಾಕಲ್ಟಿಯನ್ನ ಆಯ್ಕೆ ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಇನ್ಕ್ಲೂಡಿಂಗ್ ಸಂಸ್ಕೃತ್ ಹಾಗೆ ಚಿತ್ರಕಲಾ ಕಾಲೇಜಸ್ಗಳು ಒಳಗೊಂಡಂತೆ, ಇನ್ಕ್ಲೂಡಿಂಗ್ ಗ್ರಂಥಪಾಲಕರು ಹಾಗೆ ದೈಹಿಕ ಶಿಕ್ಷಕರನ್ನು ಒಳಗೊಂಡಂತೆ ನಾವೇನ್ ಮಾಡ್ತಾ ಇದ್ದೇವೆ, ಈ ಒಂದು ವರ್ಕ್ ಲೋಡ್ಗೆ ಅನುಗುಣವಾಗಿ ಹಾಗೆ ಸರ್ನ ಆಸ್ ಪರ್ the knowledge ಈಗೇನು ಕೌನ್ಸಿಲಿಂಗ್ ನಡೀತಾ ಇದೆ, ಪರ್ಮನೆಂಟ್ ವೇಕೆನ್ಸೀಸ್ಗಳಿಗೆ ಕೌನ್ಸಿಲಿಂಗ್ ಏನ್ ನಡೆಯುತ್ತೆ, ಆ ಕೌನ್ಸಿಲಿಂಗ್ ನಲ್ಲಿ ಏನು ಟ್ರಾನ್ಸ್ಫರ್ ಅಥವಾ ಕೌನ್ಸಿಲಿಂಗ್ ಏನ್ ಆಗ್ತಾ ಇರುತ್ತೆ, ಅಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೂ ಅನುಗುಣವಾಗಿ ಏನಾಗುತ್ತೆ ಈ ಒಂದು ಆನ್ಲೈನ್ ಪ್ರಕ್ರಿಯೆ, ಓಕೆ, ಗೆಸ್ಟ್ ಫ್ಯಾಕಲ್ಟಿಗಳನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಏನು ಪ್ರತಿ ವರ್ಷ ಈ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ರು ಆನ್ಲೈನ್ ಕೌನ್ಸಿಲಿಂಗ್, ಆ ಒಂದು ಪ್ರಕ್ರಿಯೆಯನ್ನ ನಾವೇನ್ ಮಾಡ್ತಾ ಇದ್ದೇವೆ, ಮತ್ತೊಮ್ಮೆ ಮಾಡ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಪ್ರಶ್ನೆ ಬರೋದು, ಈ ಹಿಂದೆ ಏನು ನೋಟಿಫಿಕೇಶನ್ ಆಗಿತ್ತು ಇದೇ ಜೂನ್ 2025ಕ್ಕೆ, ಹಾಗೇನೆ ರೀಸೆಂಟ್ ಜುಲೈವರೆಗೂ I think ಅವರು ಟೈಮ್ ಅನ್ನ ಕೊಟ್ಟಿದ್ರು ಅರ್ಜಿ ಹಾಕೋದಿಕ್ಕೆ. ಸೊ ಅಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ ಹಾಗಾದ್ರೆ, ಸೊ ನೋಡ್ತಾ ಇರ್ಬೋದು. ಅದರಂತೆ ಈಗ ಆಲ್ರೆಡಿ ಅರ್ಜಿ ಹಾಕಿರುವಂತಹ ಅಭ್ಯರ್ಥಿಗಳಿಗೆ ಆನ್ಲೈನ್ ಅರ್ಜಿಯನ್ನ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿ ಏನು ಒಂದು ನೀವು ಆಲ್ರೆಡಿ ಈಗ ಎಲ್ಲಾದ್ರೂ ಗವರ್ನಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ, ಸೊ ನಿಮ್ಮ ಒಂದು ಸರ್ವಿಸ್ ತುಂಬಾ ಮ್ಯಾಟರ್ ಆಗುತ್ತೆ ಸೆಲೆಕ್ಷನ್ ವಿಚಾರದಲ್ಲಿ. ಸರ್ನಾ ನೋಡಿ, ಲಾಸ್ಟ್ ಟೈಮ್ ಏನ್ ನೋಟಿಫಿಕೇಶನ್ ಕೊಟ್ಟಿದ್ರಲ್ವಾ, ಸೊ ಅಲ್ಲಿ ಈ ಒಂದು ನಿಮ್ಮ ಸರ್ವೀಸ್ಗೆ, ಅದಕ್ಕೇನಂತ ಹೇಳ್ತಾ ಇದಾರೆ ಅವರು, ಅನುಭವ ಅಥವಾ ಸೇವಾವಧಿ ಅಂತ ನಾವೇನ್ ಹೇಳ್ತೇವೆ, ಅದಕ್ಕೆ 48 ಅಂಕಗಳು ಸಹ ಸಿಗುತ್ತೆ ಮ್ಯಾಕ್ಸಿಮಮ್. ಸೊ ಹಾಗಾಗಿ ನೀವೇನ್ ಮಾಡಿ, 31/7/2025ರವರೆಗೆ ಇನ್ ಕೇಸ್ ನೀವೇನಾದ್ರೂ ವರ್ಕ್ ಮಾಡಿದ್ರೆ ಅಲ್ಲಿ ನೀವೇನ್ ಮಾಡಿ, ನಿಮ್ಮ ಪ್ರಿನ್ಸಿಪಾಲ್ಸ್ ಕಡೆಯಿಂದ ಒಂದು ಸರ್ವಿಸ್ ಸರ್ಟಿಫಿಕೇಟ್ ಅಥವಾ ಒಂದು ಸೇವಾ ಪ್ರಮಾಣ ಪತ್ರ ಅಂತ ನಾವೇನ್ ಹೇಳ್ತೇವೆ ಅದನ್ನ ತೆಗೆಸ್ಕೊಂಡು ರೀ ಎಡಿಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರು ಈಗ ಆಲ್ರೆಡಿ ಅರ್ಜಿ ಹಾಕಿರುವಂತಹ ಅಥವಾ ಸೇವೆಯಲ್ಲಿರುವಂತಹ ಅತಿಥಿ ಉಪನ್ಯಾಸಕರಿಗೆ. ಓಕೆ ಸರ್, ನಾವು ಹೊಸದಾಗಿ ರೀಸೆಂಟ್ ಆಗಿ ಏನು UGC NTA NET result ಬಿಟ್ಟಿದ್ದಾರೆ, ಅದರಲ್ಲಿ ನಾವು ಪಾಸ್ ಆಗಿದ್ದೇವೆ ಅಥವಾ ಇನ್ನೂ ವರೆಗೆ ಅರ್ಜಿಯನ್ನೇ ಹಾಕಿಲ್ಲ ಅಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ ನೋಡಿ, ನಿಮಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಸರಿನಾ? ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಹೈಲೈಟ್ ಮಾಡಿದ್ದೇವೆ, ಹೊಸದಾಗಿ ಅರ್ಜಿ ಸಲ್ಲಿಸಲು ಈಗ ಇನ್ನೂ ಯಾರು ಅರ್ಜಿಯನ್ನೇ ಹಾಕಿಲ್ಲ, ಹೊಸದಾಗಿ ನೀವು ಹಾಕ್ಬೇಕು ಅಂತಂದ್ರೂ ಸಹ 31/7/2025ರಿಂದ ನಿಮಗೆ ಆಗಸ್ಟ್ 3ನೇ ತಾರೀಕುವರೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ನೀವು ಅರ್ಜಿಯನ್ನ ಹಾಕ್ಬೋದು, ತಪ್ಪಿದ್ರೆ ಏನ್ ಮಾಡ್ಬೋದು, ರೀ ಎಡಿಟ್ ಸಹ ಮಾಡ್ಕೋಬಹುದು ಈ ತಾರೀಕಿನ ಒಳಗಡೆ. ಸರಿನಾ ಫ್ರೆಂಡ್ಸ್? ಓಕೆ, ಸೊ ಮುಂದುವರೆದು ಅತಿಥಿ ಉಪನ್ಯಾಸಕರಾಗಿ ನಾವು ಆಲ್ರೆಡಿ ಹೇಳಿದ ಹಾಗೆ ಈಗ ಆಲ್ರೆಡಿ ಏನು ವರ್ಕ್ ಮಾಡ್ತಾ ಇರ್ತಾರೆ ಅವ್ರೇನ್ ಮಾಡ್ಬೇಕು, ನಿಮ್ಮ ಪ್ರಿನ್ಸಿಪಲ್ ಕಡೆಯಿಂದ ಸೇವಾ ಪ್ರಮಾಣ ಪತ್ರವನ್ನ ಈ ಒಂದು ಪ್ರಕಟಣೆ ಹೊರಡಿಸಿದ 31/7/2025ರ ಒಳಗೆ ಅನ್ವಯವಾಗುವಂತೆ ನೀವೇನ್ ಮಾಡಬೇಕು, ಈ ಒಂದು ಅರ್ಜಿಯನ್ನ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಅಂತ ಕೊಟ್ಟಿರೋದ್ರಿಂದ ಸೊ ಇನ್ನುವರೆಗೆ ಯಾರು ಅರ್ಜಿಯನ್ನ ಹಾಕಿಲ್ಲ, ಹಾಗೆ ಇಂಟ್ರೆಸ್ಟೆಡ್ ಅಭ್ಯರ್ಥಿಗಳು ಏನಿದ್ದೀರಾ ನೀವೆಲ್ಲ ಏನ್ ಮಾಡ್ಕೊಳ್ಳಿ, ಈ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನ ಹಾಕ್ಬೋದು. ಸೊ ಏನು ಸ್ಯಾಲರಿ ಏನಿರುತ್ತೆ ನಿಮ್ದು 26,000 ಇಂದ ಆರಂಭವಾಗುತ್ತೆ. ಮ್ಯಾಕ್ಸಿಮಮ್ ಎಷ್ಟು ಹೋಗುತ್ತೆ, ಯಾರೆಲ್ಲ UGC qualified ಇದ್ದೀರಾ ಇನ್ಕ್ಲೂಡಿಂಗ್ ಸರ್ವಿಸ್ಗಳೆಲ್ಲ ಇರುತ್ತೆ, ಸೊ ಅವರಿಗೆ 32,000 ವರೆಗೆ ನಿಮಗೆ ಸ್ಯಾಲರಿ ಸಿಗುತ್ತೆ ಆಸ್ಪಿರೆಂಟ್ಸ್. ಓಕೆ, ಹಾಗೆ ನೋಡಿ ನೀವು ಏನ್ ಮಾಡಿ, ಈ ಒಂದು ಅಫಿಷಿಯಲ್ ವೆಬ್ಸೈಟ್ ನಿಮ್ಗೆ ಏನ್ ತೋರಿಸ್ತಾ ಇದೇವಲ್ವಾ, ಈ ಅಫಿಷಿಯಲ್ ವೆಬ್ಸೈಟ್ ನ ಲಿಂಕ್ ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ ಅಪ್ಲಿಕೇಶನ್ ಹಾಕೊಳ್ಳೋದಕ್ಕೆ. ಸೊ ಯಾರೆಲ್ಲ ಅರ್ಜಿಯನ್ನು ಹಾಕ್ಬೇಕು ಅಂತ ಇದ್ದೀರಾ, UGC qualified ಅಭ್ಯರ್ಥಿಗಳು ಹಾಗೆ ಸರ್ವಿಸ್ ಇರುವಂತ ಅಭ್ಯರ್ಥಿಗಳು, ಸರ್ನ ಸಾಂಪ್ರದಾಯಿಕ ಪ್ರಕಾರ ಏನ್ ನಡೀತಾ ಇತ್ತು I think ಅದೇ ಪ್ರಕಾರ ಏನ್ ಮಾಡ್ತಾ ಇದ್ದಾರೆ ಈಗ ಈ ಒಂದು ಕೌನ್ಸಿಲಿಂಗ್ ಆಗಿರ್ಬೋದು, ಸೆಲೆಕ್ಷನ್ ಆಗಿರ್ಬೋದು, ಅದೇ ತರ ನಡೀತಾ ಇದೆ ಅಂತ ಹೇಳಿ ಅನ್ಸುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್ ಈ ಒಂದು ಅವಕಾಶವನ್ನ ಯೂಸ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ವಿಶ್ವವಿದ್ಯಾಲಯ ಮಟ್ಟದ ನೇಮಕಾತಿಗಳೇನಿದಾವೆ, ಸೊ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನೀವು ವರ್ಕ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಇಷ್ಟು ಪಾಯಿಂಟ್ಸ್ ಅಂತ ಹೇಳಿ ಕೊಡ್ತಾರೆ. ಸರಿನಾ? ನೋಡಿ ಇಲ್ಲಿ ಹೇಳ್ತಾ ಇದಾರೆ ನೋಡಿ, ಈ ಒಂದು ಪ್ರತಿ ವರ್ಷಕ್ಕೆ 3 ಮಾರ್ಕ್ಸ್ ಗಳಂತೆ ಕೊಡ್ತಾರೆ, 3 ಅಂಕಗಳಂತೆ ಕೊಡ್ತಾರೆ. ಮ್ಯಾಕ್ಸಿಮಮ್ ನಿಮಗೆ 16 ವರ್ಷಕ್ಕೆ ಕೌಂಟ್ ಮಾಡಿ 48 ಪಾಯಿಂಟ್ಸ್ ಗಳನ್ನ ಕೊಡ್ತಾರೆ. ಸೊ ಹಾಗಾಗಿ ಯಾರೆಲ್ಲ ಜೂನಿಯರ್ಸ್ ಅಭ್ಯರ್ಥಿಗಳಿದ್ದೀರಾ, ಯಾರೆಲ್ಲ UGC NTA NET ಆಗಿರ್ಬೋದು, KSET ಆಗಿರ್ಬೋದು, ಅದನ್ನೆಲ್ಲ ಪಾಸ್ ಆಗಿದ್ದೀರಾ, ಸೊ ಆಯ್ತಾ, ಈ ಒಂದು ಅವಕಾಶವನ್ನ ಯೂಸ್ ಮಾಡ್ಕೊಳ್ಳಿ. ಸೊ that ನಿಮಗೆ ಏನು ವಿಶ್ವವಿದ್ಯಾಲಯ ಮಟ್ಟದ ನೇಮಕಾತಿಗಳಲ್ಲಿ ಸೆಲೆಕ್ಷನ್ ಬರುತ್ತೆ ಈ ಒಂದು ಒಳ ಮೀಸಲಾತಿ ಎಲ್ಲ ಪ್ರಕ್ರಿಯೆ ಮುಗಿದ ಮೇಲೆ. ಸೊ ಅಲ್ಲಿ ಈ ಎಲ್ಲ ಒಂದು ಅಂಶಗಳು ನಿಮಗೆ ಈ ಒಂದು API ಅಂತ ನಾವೇನ್ ಹೇಳ್ತೇವೆ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಇಂಡಿಕೇಟರ್, ಅಲ್ಲಿ ನಿಮಗೆ ಈ ಒಂದು ಸರ್ವಿಸ್ ಮಾಡಿರುವಂತಹ ಅಂಶಗಳು ಅಥವಾ ಅನುಭವಗಳು ಕೌಂಟ್ ಆಗುತ್ತೆ ಅಂತ ಹೇಳ್ತಾ, ಈ ಡೀಟೇಲ್ ಆಗಿರುವಂತಹ ಅಧಿಸೂಚನೆ ಏನಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ನೋಡಿ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಹೋದ್ರೆ ಅವರು ಟೈಮ್ ಟೇಬಲ್ ಸಹ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಅರ್ಜಿ. ನೀವು ಯಾವಾಗ ಇದನ್ನ ಕ್ಲಿಕ್ ಮಾಡ್ತೀರಾ, ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು 2025-26ನೇ ಒಂದು ಲಿಂಕ್ ನ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ರೀತಿಯ ಒಂದು ಏನು ವಿಂಡೋ ಕಾಣುತ್ತೆ. ಸೊ that ಅಲ್ಲಿ ಹೇಳ್ತಾರೆ ದಟ್ ನಿಮಗೆ ಮತ್ತೊಮ್ಮೆ ಅವಕಾಶವನ್ನು ಕೊಡ್ತಾ ಇದ್ದೇವೆ ಸೊ ಅರ್ಜಿಯನ್ನ ಹಾಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ಇಲ್ಲಿ ನೋಡಿ ಟಿಲ್ 8 ಆಗಸ್ಟ್ ಅಂತಿದೆ, ಬಟ್ ಇದು I think ಸರಿನಾ ಮಿಸ್ಟೇಕ್ ಆಗಿರುವಂತ ಸಾಧ್ಯತೆ ಇದೆ. ಯಾಕಂದ್ರೆ ನೋಟಿಫಿಕೇಶನ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, 3 ಆಗಸ್ಟ್ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ, 3 ಆಗಸ್ಟ್ 2025 ಅಂತ ಹೇಳಿ. ಸೊ ನೋಟಿಫಿಕೇಶನ್ ಅಲ್ಲಿ ಏನ್ ಕೊಟ್ಟಿರ್ತಾರೆ ಅದು ಫೈನಲ್ ಆಗುತ್ತೆ. ಸೊ ಹಾಗಾಗಿ ನೋಡಿ ಇಲ್ಲಿ portal is opened for submitting fresh online application ಅಂತ ಏನಿದೆ 8 ಆಗಸ್ಟ್ ಅಂತಿದೆ. ಸೊ 8 ಆಗಸ್ಟ್ ವರೆಗೆ ವೇಟ್ ಮಾಡಕ್ ಹೋಗ್ಬೇಡಿ, 3ನೇ ತಾರೀಕು ಒಳಗಡೆನೆ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಓಕೆ, ಹಾಗೆ ನೋಡ್ತಾ ಇರ್ಬೋದು ಎರಡು ಕಾಲಮ್ಸ್ ಗಳನ್ನ ಮಾಡಿದ್ದಾರೆ. ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜ್ಗಳಲ್ಲಿ ಅರ್ಜಿ ಹಾಕೋರಿಗೆ ಸಪರೇಟ್ ಲಿಂಕ್ ನೋಡಿ ಇಲ್ಲಿ, only for new candidate fresh application. So ಈಗ ಆಲ್ರೆಡಿ ನೀವು ಅರ್ಜಿಯನ್ನು ಹಾಕಿದ್ರೆ, ಇದೇ ವರ್ಷ ನೋಟಿಫಿಕೇಶನ್ ಆಗಿತ್ತಲ್ವಾ, ಎಸ್, ಸೊ ಅಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ರೆ ಎಡಿಟ್ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಎಡಿಟ್ ಅಪ್ಲಿಕೇಶನ್ ಮಾಡ್ಕೊಂಡು ಡೌನ್ಲೋಡ್ ಅಕ್ನಾಲೇಜ್ಮೆಂಟ್ ಅಂತ ಏನಿದೆ ಇದನ್ನ ನೀವು ಕ್ಲಿಕ್ ಮಾಡ್ಕೊಂಡು ಹೊಸ ಒಂದು ಏನು ಅಪ್ಡೇಟ್ ಆಗಿರುತ್ತೆ ಅದನ್ನ ಪ್ರಿಂಟ್ ತೆಗೆದುಕೊಳ್ಳಿ. ಹಾಗೆ ಹೊಸ ಅಪ್ಲಿಕೇಶನ್ ಹಾಕುವಂತ ಅಭ್ಯರ್ಥಿಗಳು ಸಹ ನೀವೇನ್ ಮಾಡಿ ಅಕ್ನಾಲೇಜ್ಮೆಂಟ್ ಅನ್ನ ತೆಗೆದಿಟ್ಕೊಳ್ಳಿ. ಸೊ that ನಿಮ್ಮ ಒಂದು ಏನು ಕೌನ್ಸಿಲಿಂಗ್ ಇರುತ್ತೆ ಅದಕ್ಕೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನೋಡಿ, ಸಂಸ್ಕೃತ್ ಮತ್ತೆ ಚಿತ್ರಕಲಾ ಕಾಲೇಜಿನ ಗೆಸ್ಟ್ ಫ್ಯಾಕಲ್ಟಿಯಾಗಿ ನೀವು ಸೆಲೆಕ್ಷನ್ ಆಗಬೇಕು ಅಂತಂದ್ರೆ ಇಲ್ಲಿ ನಿಮಗೆ ಸಪರೇಟ್ ಲಿಂಕ್ ಅನ್ನು ಕೊಟ್ಟಿದ್ದಾರೆ ರೈಟ್ ಸೈಡ್ ಅಲ್ಲಿ. ಸೊ ನೀವು ಸಹ ನೋಡಿ 31/7/2025 to August 3, 2025. ಹಾಗೆ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೂ ಸಹ ಸೇಮ್ ಟೈಮ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೂ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ನಮಗೆ ಕೌನ್ಸಿಲಿಂಗ್ ನ ಒಂದು ಡೇಟ್ ಗೊತ್ತಾಗೋದಿಲ್ಲ, ಏನ್ ಮಾಡ್ಬೇಕು ಆಯ್ತಾ, ನಮಗೆ ಪ್ರತಿ ಸಲ ಕೌನ್ಸಿಲಿಂಗ್ ಮಿಸ್ ಆಗುತ್ತೆ, ಏನ್ ಮಾಡ್ಬೇಕು ಅಂತೇಳಿ. ಸೊ ನೋಡಿ, ಅಫಿಷಿಯಲ್ ವೆಬ್ಸೈಟ್ ನ ಲಿಂಕ್ ಅನ್ನು ಕೊಟ್ಟಿರ್ತೇವೆ ಡೈರೆಕ್ಟ್ ಈ ಪೇಜ್ಗೆ ಬರುವ ಹಾಗೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ. ಇಲ್ಲಿ ನೋಡಿ ಅವ್ರು ಕೊಟ್ಟಿದ್ದಾರೆ, click here to join the Telegram of DCE ಅಂತ ಹೇಳಿ. ಸೊ ಇದನ್ನ ನೀವು ಕ್ಲಿಕ್ ಮಾಡಿಕೊಂಡು ಅವರ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಸೊ ಯಾರೆಲ್ಲ ಜೂನಿಯರ್ಸ್ ಅಭ್ಯರ್ಥಿಗಳಿದ್ದೀರಾ, ಯಾರಿಗೆ ಮಾಹಿತಿಗಳು ಗೊತ್ತಿರಲ್ಲ, ಸೊ ಅಲ್ಲಿ ನಿಮಗೆ ಟೈಮ್ ಟು ಟೈಮ್ ಅವ್ರು ಏನ್ ಮಾಡ್ತಾರೆ, ಪೋಸ್ಟ್ ಅನ್ನ ಮಾಡ್ತಾರೆ. ಕೌನ್ಸಿಲಿಂಗ್ ನ ಡೇಟ್ ಆಗಿರ್ಬೋದು, ಯಾವ ಹುದ್ದೆಗೆ ಏನು ಎಷ್ಟು ಯಾವ ಯಾವ ಪ್ಲೇಸಸ್ ಅಲ್ಲಿ ಯಾವೆಲ್ಲ ಸಬ್ಜೆಕ್ಟ್ಗಳ ವರ್ಕ್ ಲೋಡ್ ಇದೆ, ಪ್ರತಿಯೊಂದನ್ನು ಅವರು ಅಲ್ಲಿ ಏನ್ ಮಾಡ್ತಾ ಇರ್ತಾರೆ, PDF ನ ಮುಖಾಂತರ ಹಾಕ್ತಾ ಇರ್ತಾರೆ. ಸೊ that ನಿಮಗೆ ಟೈಮ್ ಟು ಟೈಮ್ ಏನಾಗುತ್ತೆ ಅಲ್ಲಿ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ thank you for listening. ಏನು ಈ ಒಂದು ನೋಟಿಫಿಕೇಶನ್ ಆಗಿರ್ಬೋದು, ಹಾಗೆ ಉಪಯುಕ್ತ ಏನು ಲಿಂಕ್ಗಳಿದಾವೆ DC ವೆಬ್ಸೈಟ್ದು, ನಮ್ಮ ಟೆಲಿಗ್ರಾಮ್ ಅಲ್ಲಿನೂ ನಿಮ್ಮ ಒಂದು ರೆಫರೆನ್ಸಿಗೋಸ್ಕರ ಪೋಸ್ಟ್ ಮಾಡಿರ್ತೇವೆ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಆಯ್ತಾ, ಈ ರೀತಿ ಅನೇಕ ಒಂದು ಮಾಹಿತಿಗಳನ್ನ ನಿಮಗೋಸ್ಕರ ಪೋಸ್ಟ್ ಮಾಡ್ತಾ ಇರ್ತೇವೆ. So I wish you all the best. God bless you all.